ನಮಸ್ಕಾರ ಗೆಳೆಯರೇ, Welcome to Time Pass G K Adda. ಇಂದು ನಾವು ಮಾತನಾಡೋದು ಮಹಿಳೆಯರ ಇನರ್ವೇರ್ ಯಾಕೆ ಪುರುಷರದಕ್ಕಿಂತ ಟೋಟಲಿ ಡಿಫರೆಂಟ್ ಆಗಿರುತ್ತೆ ಅಂತ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ಬಗ್ಗೆ. ನೀವು ಎಪ್ಪತ್ತೆರಡು ಬಾರಿ ಥರ್ಮಲ್ನಲ್ಲಿ ನಿಂತಿದ್ರು ಒಂದ್ಸಲ ಆಲೋಚನೆ ಮಾಡಿ, ಯಾಕ್ ನಾನು ಗಂಡಸರ ಇನರ್ವೇರ್ ತೊಟ್ರೆ ಹೀಗನ್ಸತ್ತೆ ಅಂತ. ಏನ್ರಿ, ನಿಜ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸೈನ್, ಫಂಕ್ಷನಾಲಿಟಿ, ಸೊಸೈಟಿ ಎಕ್ಸ್ಪೆಕ್ಟೇಷನ್ಸ್ ಹೀಗೆ ಎಲ್ಲಾ ಕೋನದಿಂದ ಈ ಪ್ರಶ್ನೆಗೆ ಉತ್ತರ ಹುಡುಕೋಣ. ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಏಕಂದ್ರೆ ಇಂಥದೇ ಮಸ್ತ್ ಇಂಟ್ರೆಸ್ಟಿಂಗ್ ವಿಡಿಯೋಸ್ ನಿಮಗೆ ಮಿಸ್ ಆಗಬಾರದು. ಹಿಸ್ಟರಿ ಮತ್ತು ಕಲ್ಚರಲ್ ಇಂಪ್ಯಾಕ್ಟ್, ಹಿಸ್ಟಾರಿಕಲ್ ಇಮೇಜಸ್ ಮತ್ತು ಫ್ಯಾಷನ್ ಟೈಮ್ಲೈನ್ ಶೋ. ಸದ್ಯದ ಇನರ್ವೇರ್ಗಳು ಹೇಗೆ ಬಂದವು? ಒಂದು ಸಾವಿರ ಎಂಟುನೂರು ದಲ್ಲಿ ಮಹಿಳೆಯರು ಕಾರ್ಸೆಟ್ಗಳು ತೊಟ್ಟಿದ್ರು. ಅದು ಕಂಫರ್ಟ್ಗಿಂತ ಸೊಸೈಟಿ ಸ್ಟ್ಯಾಂಡರ್ಡ್ಸ್ಗೆ ಮಹತ್ವ ಕೊಟ್ಟಿತು. ಒಂದು ಸಾವಿರ ಒಂಬೈನೂರ ಇಪ್ಪತ್ತು ನಲ್ಲಿ ಫ್ಲಾಪರ್ ಡ್ರೆಸ್ ಬಂದ ಮೇಲೆ ಸಿಂಪಲ್ ಅಂಡರ್ ಗಾರ್ಮೆಂಟ್ಸ್ಗೆ ಡಿಮಾಂಡ್ ಹೆಚ್ಚಾಯಿತು. ಪುರುಷರ innerwear, white undershirt, boxers war ಟೈಮ್ನಲ್ಲಿ ಫಂಕ್ಷನಲ್ ಆಗಿ ಡೆವಲಪ್ ಆಯಿತು. ಕಲ್ಚರ್ ಮ್ಯಾಟರ್ ಮಾಡುತ್ತೆ. ಇಂಡಿಯಾದಲ್ಲಿ ಸೀರೆ, ಅಂಡರ್ಸ್ಕರ್ಟ್ ಮಹಿಳೆಯರಿಗೆ ಸ್ಪೆಸಿಫಿಕ್ ಆಗಿ ಡಿಸೈನ್ ಆಗಿದೆ. ಪುರುಷರ ಲಂಗ ಬನಿಯನ್ ಸಿಂಪಲ್ ಮತ್ತು ಯೂನಿಸೆಕ್ಸ್ ಸ್ಟೈಲ್ನಲ್ಲಿದೆ. ಗಮನಿಸಿ, ಮಹಿಳೆಯರ ಇನರ್ವೇರ್ಗಳು ಫ್ಯಾಷನ್, ಕಂಫರ್ಟ್, ಸೊಸೈಟಲ್ ಪ್ರೆಷರ್ ಅನ್ನು ಮಿಕ್ಸ್ ಆಗಿ ಡೆವಲಪ್ ಆಗಿವೆ. ಪುರುಷರವು ಫಂಕ್ಷನಲಿಟಿ ಮೇಲೆ ಫೋಕಸ್ ಇದೆ. ಡಿಸೈನ್ ಮತ್ತು ಫಂಕ್ಷನಾಲಿಟಿ. ಒಂದು, ಫ್ಯಾಬ್ರಿಕ್ ಮತ್ತು ಫಿಟ್. ಮಹಿಳೆಯರದು ಸ್ಟ್ರೆಚಬಲ್, ಲೇಸ್, ಸಾಫ್ಟ್ ಕಾಟನ್, ಸ್ಕಿನ್ಗೆ ಫ್ರೆಂಡ್ಲಿ. ಪುರುಷರದು simple cotton, polyester, loose fit. ಗಂಡಸ್ರ ಇನ್ನರ್ವೇರ್ನಲ್ಲಿ ಲೇಸ್ ಇದ್ರೆ ಏನ್ ಅನ್ಸತ್ತೆ? ಯಾರೋ ತಪ್ಪು ಪ್ಯಾಕೆಟ್ ತೆಗೆದಿದ್ದಾರೆ ಅಂತ. ಎರಡು, ಸಪೋರ್ಟ್ ವರ್ಸಸ್ ಫ್ರೀಡಮ್. ಮಹಿಳೆಯರ ಬ್ರಾ ರೀತಿ ಇನ್ನರ್ವೇರ್ಗಳು ಬಾಡಿ ಶೇಪ್ಗೆ ಸಪೋರ್ಟ್ ಕೊಡಬೇಕು. ಪುರುಷರವು ಮೂವ್ಮೆಂಟ್ಗೆ ಫ್ರೀಡಮ್ ಕೊಡುತ್ತೆ. ಮೂರು, ಸ್ಟೈಲ್ ಮತ್ತು ವೆರೈಟಿ. ಮಹಿಳೆಯರದು ಹಲವು ಡಿಸೈನ್ಸ್, ಸ್ಟ್ರಾಪ್ಗಳು, ಬ್ಯಾಕ್ ಸ್ಟೈಲ್ಸ್, ಕಲರ್ಸ್. ಪುರುಷರದು basic boxer brief, white, black. Society ಹೇಳ್ತದೆ, ಪುರುಷರದು ಫಂಕ್ಷನಲ್ ಇರ್ಲಿ, ಮಹಿಳೆಯರದು ಪ್ರೆಟ್ಟಿ, ಪ್ರಾಕ್ಟಿಕಲ್ ಆಗಿರ್ಲಿ ಅಂತ. ಸೊಸೈಟಲ್ ಎಕ್ಸ್ಪೆಕ್ಟೇಷನ್ಸ್. ಒಂದು, ಗುಡ್ ಲುಕ್ಸ್ ಎ ಪ್ರೆಷರ್. ಮಹಿಳೆಯರಿಗೆ ಸೆಕ್ಸಿ, ಎಲಿಗೆಂಟ್, ಮಾಡೆಸ್ಟ್ ಆಗಿ ಕಾಣಬೇಕು ಎಂಬ ಎಕ್ಸ್ಪೆಕ್ಟೇಷನ್. ಪುರುಷರಿಗೆ ಎ ಕ್ಲೀನ್, ಪ್ರಾಕ್ಟಿಕಲ್ ಇರೋ ಎಕ್ಸ್ಪೆಕ್ಟೇಷನ್. ಎರಡು, ಮಾರ್ಕೆಟಿಂಗ್ ಬಯಾಸ್. ಮಹಿಳೆಯರ ಇನರ್ವೇರ್ಗಳು ಬ್ಯೂಟಿಯ ಮೇಲೆ ಫೋಕಸ್ ಮಾಡ್ತವೆ. ಪುರುಷರದು ಅ ಕಂಫರ್ಟ್, ಡ್ಯೂರಬಿಲಿಟಿಯ ಮೇಲೆ. ಗಂಡಸ್ರ ಇನ್ನರ್ವೇರ್ನಲ್ಲಿ ಸೂಪರ್ ಸ್ಟ್ರಾಂಗ್ ಅಂತ ಹೇಳ್ತಾರೆ, ಹೆಂಗಸರದಲ್ಲಿ ಸೆಕ್ಸಿ ಫೀಲ್ ಅಂತ. ಕ್ಲೋಸಿಂಗ್ ಬ್ರಾ, ಡಿಫರೆಂಟ್ ಇನ್ನರ್ವೇರ್ಗಳು, ಫನ್ ಮ್ಯೂಸಿಕ್. ಸಾರಾಂಶ.
ಮಹಿಳೆಯರ ಇನ್ನರ್ವೇರ್ಗಳು ಡಿಸೈನ್, ಸೊಸೈಟಲ್ ಪ್ರೆಷರ್, ಫಂಕ್ಷನಾಲಿಟಿ ಅನ್ನ ಮಿಕ್ಸ್ ಆಗಿ ಬೆಳೆದಿವೆ. ಪುರುಷರವು ಸಿಂಪಲ್ ಮತ್ತು ಯುಟಿಲಿಟಿ ಬೇಸ್ಡ್. ನಿಮ್ಮ ಅಭಿಪ್ರಾಯ? ನೀವು ಯಾವುದೇ ಇನರ್ವೇರ್ ಬ್ರಾಂಡ್ನನ್ನು ಪ್ರಿಫರ್ ಮಾಡ್ತೀರಿ? ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ಇಂಥದೇ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಬರೋದು. ಬೆಲ್ ಐಕಾನ್ ಹೊಡೆದಿದ್ದರೆ ನೀವು ಮಿಸ್ ಮಾಡಲ್ಲ. ಬೋನಸ್ ಟಿಪ್: ಮಹಿಳೆಯರ ಇನರ್ವೇರ್ ಖರೀದಿ ಮಾಡೋಕೆ ಹೋದ್ರೆ ಗಂಡಸರಿಗೆ ಯಾವುದು ಯಾವುದು ಅಂತೆ ಗೊತ್ತಾಗಲ್ಲ ಅಲ್ವಾ? ಧನ್ಯವಾದಗಳು.